ಸ್ನೇಹಿತರೆ ನಮಸ್ಕಾರ, ನಾನು ಹೇಮಂತ್ ಸಂಪಾಜೆ. ಸುಳ್ಯ ತಾಲೂಕಿನಲ್ಲಿ ಅತ್ಯಂತ ಸಂಭ್ರಮವಾದಂಥ ದಿನಕ್ಕೆ ಮುಹೂರ್ತವೊಂದು ಫಿಕ್ಸ್ ಆಗಿದೆ. ಕೆಲವು ತಿಂಗಳ ಹಿಂದೆ ಸುಳ್ಯದ ಜನರ ಆರಾಧ್ಯ ದೇವರಾಗಿರುವಂತಹ ಶ್ರೀ ಚೆನ್ನಕೇಶವ ದೇವಸ್ಥಾನಕ್ಕೆ ಬೆಲೆ ಬಾಳುವಂತಹ ಬ್ರಹ್ಮರಥವನ್ನು ಕುರುಂಜಿ ಕುಟುಂಬದಿಂದ ಡಾಕ್ಟರ್ ಚಿದಾನಂದ ಕೆ ವಿ ಮತ್ತು ಮನೆಯವರು ನೀಡಿದರು. ಇದೀಗ ಕುರುಂಜಿ ಕುಟುಂಬದ ಮತ್ತೋರ್ವ ಕುಡಿಯಾಗಿರುವಂತಹ ಡಾಕ್ಟರ್ ರೇಣುಕಾ ಪ್ರಸಾದ್ ಕೆ ವಿಯವರು ದಕ್ಷಿಣದ ಪ್ರಖ್ಯಾತ ದೇವಾಲಯಗಳಲ್ಲಿ ಒಂದಾಗಿರುವಂತಹ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಸುಮಾರು ಒಂದು ಕೋಟಿ ರೂಪಾಯಿ ಮೊತ್ತದ ಬೆಳ್ಳಿಯ ರಥವನ್ನು ನೀಡುವುದಕ್ಕೆ ವೀಳ್ಯವನ್ನು ನೀಡಿದ್ದಾರೆ. ಜೂನ್ ಹದಿನಾಲ್ಕು ಅವತ್ತು ಬೆಳಿಗ್ಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಭಾರೀ ಜನ ಸೇರಿರ್ತಾರೆ. ಬಹುತೇಕ ನಾವೆಲ್ಲರೂ ಕೂಡ ಹೇಳ್ಬೋದು, ಸುಳ್ಯದ ಅರ್ಧ ಭಾಗ ಜನ ಸುಬ್ರಹ್ಮಣ್ಯದಲ್ಲಿ ಬಂದಿದ್ರು. ಆ ಒಂದು ಕ್ಷಣವನ್ನು ನೋಡಲಿಕ್ಕೆ, ಕಣ್ತುಂಬಿಕೊಳ್ಳಿಕ್ಕೆ ಈ ಒಂದು ವಿಶೇಷವಾದಂಥ ಕ್ಷಣದಲ್ಲಿ ಎಲ್ಲರೂ ಕೂಡ ಅಲ್ಲಿ ಬಂದು ಹಾಜರಿದ್ದರು. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ರಾಜ್ಯ ಒಕ್ಕಲಿಗ ಸಂಘದ ಉಪಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಕೆ ವಿ ರೇಣುಕಾ ಪ್ರಸಾದ್ ಹಾಗೂ ಅವರ ಕುಟುಂಬ ಆಗಮಿಸುತ್ತೆ. ಬಂದಿರುವಂತಹ ಎಲ್ಲ ಭಕ್ತ ಸಮೂಹವನ್ನು ಅತ್ಯಂತ ಮುತುವರ್ಜಿಯಿಂದ ರೇಣುಕಾ ಪ್ರಸಾದ್ ಹಾಗೂ ಅವರ ಕುಟುಂಬ ಸ್ವಾಗತವನ್ನು ಮಾಡ್ತಾರೆ. ಖ್ಯಾತ ರಥಶಿಲ್ಪಿಯಾಗಿರುವಂತಹ ಕೋಟೇಶ್ವರದ ರಾಜಗೋಪಾಲಾಚಾರ್ಯವರು ಕೂಡ ಅಲ್ಲಿಗೆ ಆಗಮಿಸುತ್ತಾರೆ. ಬಳಿಕ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವರ ಸಮ್ಮುಖದಲ್ಲಿ ಬೆಳ್ಳಿ ರಥ ನಿರ್ಮಾಣಕ್ಕೆ ವೀಳ್ಯ ನೀಡುವಂತಹ ಕಾರ್ಯಕ್ರಮ ನೆರವೇರುತ್ತೆ. ಶಾಸ್ತ್ರೋಕ್ತವಾಗಿ ವಿದ್ಯುಕ್ತವಾಗಿ ಈ ವಿಶೇಷ ಪೂಜೆಯನ್ನು ನೆರವೇರಿಸಲಾಗುತ್ತೆ. ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಹರೀಶ್ ಶಿಂಜಾಡಿಯವರು ಮತ್ತು ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರ್ತಾರೆ. ಕಾರ್ಯನಿರ್ವಹಣಾಧಿಕಾರಿಯಾಗಿರುವಂತಹ ಅರವಿಂದ ಅಯ್ಯಪ್ಪ ಮತ್ತಿತರರು ಅನುಮತಿ ಪತ್ರವನ್ನು ಹಸ್ತಾಂತರವನ್ನು ಮಾಡ್ತಾರೆ. ಆ ಬಳಿಕ ಭಕ್ತಾದಿಗಳಿಗೆ ದೇವರ ಕಾಣಿಕೆಯಾಗಿ ಹಾಕಲು ಬೆಳ್ಳಿಯ ನಾಣ್ಯದ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ನೂರಾರು ಕಾಯಿನ್ಗಳಲ್ಲಿರುತ್ತೆ. ಎಲ್ಲ ಭಕ್ತರು ಈ ನಾಣ್ಯಗಳನ್ನು ದೇವರಿಗೆ ಸಮೀಪಿಸಿ ಪ್ರಸಾದವನ್ನು ಗರ್ಭಗುಡಿ ಬಳಿ ಸ್ವೀಕಾರವನ್ನು ಮಾಡ್ತಾರೆ. ದೇಶದ ನಂಬರ್ ಒನ್ ದೇವಸ್ಥಾನಗಳಲ್ಲಿ ಒಂದಾಗಿರುವಂತಹ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಬೆಳ್ಳಿ ರಥದ ಅಗತ್ಯತೆ ಇತ್ತು, ಅದರ ಒಂದು ಕೊರತೆ ಇತ್ತು. ಯಾಕೆಂದರೆ ಅಲ್ಲಿ ಬ್ರಹ್ಮರಥ ಇದೆ, ಆದರೆ ಬೆಳ್ಳಿಯ ರಥ ಅಲ್ಲಿ ಇರಲಿಲ್ಲ. ರಾಜ್ಯದ ಹಲವಾರು ದೇವಸ್ಥಾನಗಳಲ್ಲಿ ಬೆಳ್ಳಿಯ ರಥ ಇದೆ, ಆದರೆ ಸುಬ್ರಹ್ಮಣ್ಯನ ಸನ್ನಿಧಿಗೆ ಬೆಳ್ಳಿ ರಥ ಇರಲಿಲ್ಲ. ಆದರೆ ಇದನ್ನು ಯಾರು ನಿರ್ಮಿಸಿಕೊಡ್ತಾರೆ ಅನ್ನೋದಕ್ಕೆ ಇದೀಗ ಉತ್ತರ ಸಿಕ್ಕಿದಂತಾಗಿದೆ. ಮಂದಾರ್ತಿ ಮತ್ತು ಕೋಟಿಲಿಂಗೇಶ್ವರ ದೇವಸ್ಥಾನ ಸೇರಿದಂತೆ ಸುಮಾರು ಹದಿನಾಲ್ಕು ದೇವಸ್ಥಾನಗಳಿಗೆ ಬೆಳ್ಳಿಯ ರಥವನ್ನು ನಿರ್ಮಿಸಿಕೊಟ್ಟಿರುವಂಥವರು ರಥಶಿಲ್ಪಿ ರಾಜಗೋಪಾಲ ಆಚಾರ್ಯ ಅವರು. ಈ ರಥವನ್ನು ಕೂಡ ಅವರೇ ನಿರ್ಮಿಸಿಕೊಡ್ಲಿಕ್ಕಿದ್ದಾರೆ. ಈ ರಥವನ್ನು ಹೇಗೆ ನಿರ್ಮಿಸ್ತಾರೆ ಅನ್ನೋದನ್ನು ನೋಡೋದಾದರೆ, ಮೊದಲಿಗೆ ಇದರ ನಕ್ಷೆಯನ್ನು ಒಂದನ್ನು ಸಿದ್ಧಪಡಿಸಲಾಗುತ್ತೆ. ಅಂದರೆ ಯಾವ ರೀತಿ ಈ ರಥ ಇರಬೇಕು ಅನ್ನೋದರ ಬಗ್ಗೆ ಒಂದು ನಕ್ಷೆಯನ್ನು ಸಿದ್ಧಪಡಿಸಲಾಗುತ್ತೆ.
ರಥ ಯಾವ ರೀತಿಯಲ್ಲಿ ಇರಬೇಕು ಅನ್ನೋದನ್ನು ದೇವಸ್ಥಾನದ ಅರ್ಚಕರು ಹೇಳ್ತಾರೆ. ಅದರ ಪ್ರಕಾರವಾಗಿ ಇಂಜಿನಿಯರ್ ಸಮ್ಮುಖದಲ್ಲಿ ಸಭೆ ನಡೆಯುತ್ತೆ. ಯಾಕೆ ಅರ್ಚಕರು ಈ ಒಂದು ರಥವನ್ನು ಹೇಳ್ತಾರೆ, ಯಾವ ರೀತಿ ಇರಬೇಕು ಅನ್ನೋದನ್ನು ಹೇಳ್ತಾರೆ ಅಂದರೆ, ದೇವಸ್ಥಾನದ ಕಥೆಗಳು, ಐತಿಹ್ಯಗಳು, ಹಾಗೆ ಇದಕ್ಕೆ ಯಾವುದೇ ಲೋಪದೋಷಗಳು ಬರಬಾರ್ದು. ಈ ಕಾರಣಕ್ಕಾಗಿ ಅರ್ಚಕರು ಧಾರ್ಮಿಕವಾಗಿ ಯಾವ ರೀತಿಯ ಅಂಶಗಳೆಲ್ಲ ಇರಬೇಕು ಅನ್ನೋದನ್ನು ಅಲ್ಲಿ ಉಲ್ಲೇಖಿಸ್ತಾರೆ. ಈ ಪ್ರಕಾರವಾಗಿ ಇಂಜಿನಿಯರ್ ಸಮ್ಮುಖದಲ್ಲಿ ಒಂದು ನಕ್ಷೆಯನ್ನು ಸಿದ್ಧಪಡಿಸಿ ಬಳಿಕ ಅದನ್ನು ಅಪ್ರೂವಲ್ ತಗೊಳ್ಳಲಾಗತ್ತೆ. ಅಂತಿಮ ಅಪ್ರೂವಲ್ ಆದ ಬಳಿಕ ರಥ ನಿರ್ಮಾಣದ ಕಾರ್ಯ ಸಾಗುತ್ತೆ. ಈ ಒಂದು ಕಾರ್ಯಕ್ರಮವನ್ನು ಖಂಡಿತವಾಗಿಯೂ ಕೂಡ ಸುಳ್ಯದ ಎಲ್ಲರೂ, ಸುಳ್ಯ ಅಂತ ಅಲ್ಲ, ಇಡೀ ದೇಶದ ಜನ ಈ ಒಂದು ಕಾತುರದ ಕ್ಷಣಗಳನ್ನು ಕಾಯ್ತಿರಬಹುದು. ಯಾಕಂತ ಹೇಳಿದ್ರೆ ಬೆಳ್ಳಿಯ ರಥ ಅದರಲ್ಲೂ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರ್ತಾ ಇದೆ ಅಂತ ಹೇಳಿದರೆ ಇಡೀ ದೇವಸ್ಥಾನವೇ ರಾ ದೇಶದ ರಾಜ್ಯದ ಭಕ್ತರನ್ನ ಸೆಳೆಯುವ ದೇವಸ್ಥಾನ ಆಗಿರೋದ್ರಿಂದ ಸಾಕಷ್ಟು ನಿರೀಕ್ಷೆ ಕೂಡ ಇದೆ. ಹಾಗಾಗಿ ಇದನ್ನು ಕೋಟೇಶ್ವರದ ರಾಜಗೋಪಾಲಾಚಾರ್ಯ ಅವರು ಅತ್ಯಂತ ಚೆನ್ನಾಗಿ ನಿಭಾಯಿಸ್ತಾರೆ. ಜೊತೆಗೆ ಅವರಿಗೆ ಆ ದೇವರು ಆ ಶಕ್ತಿಯನ್ನು ಕರುಣಿಸ್ತಾರೆ ಅನ್ನುವಂತಹ ಭಾವನೆ ಪ್ರತಿಯೊಬ್ಬರಲ್ಲಿದೆ. ಹಾಗಾಗಿ ಪ್ರತಿಯೊಂದು ಹಾರೈಕೆಗಳು ಸೇರಿ ಅಲ್ಲಿ ಒಂದು ದೊಡ್ಡ ರಥದ ನಿರ್ಮಾಣ ಆಗಲಿಕ್ಕಿದೆ, ಅದು ಬೆಳ್ಳಿ ರಥ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ಈ ಬ್ರಹ್ಮರಥ ಯಾವ ಥರ ಇರುತ್ತೆ ಅನ್ನೋದನ್ನು ನೋಡಿಕೊಳ್ಳಿಕ್ಕೆ ಅಥವಾ ಅದನ್ನು welcome ಮಾಡಲಿಕ್ಕೆ ಪ್ರತಿಯೊಬ್ಬರು ಕೂಡ ಕಾಯುವಂತಹ ಸಂದರ್ಭ ಖಂಡಿತವಾಗಿ ಒದಗಿ ಬರುತ್ತೆ. ಈ ಬಗ್ಗೆ ನಿಮಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.
ಸುಳ್ಯದ ಕುರುಂಜಿ ಕುಟುಂಬದವರ ರೇಣುಕಾ ಪ್ರಸಾದ್ ಅವರು ಅವರ ಕುಟುಂಬ ಸಹಿತವಾಗಿ ಬೆಳ್ಳಿ ರಥವನ್ನು ಇಲ್ಲಿ ಸಮರ್ಪಣೆ ಮಾಡಿದ್ದಾರೆ. ಒಂದು ಪವಿತ್ರವಾದ ಕೆಲಸವನ್ನು ಮಾಡಿ ಸಾರ್ಥಕತೆಯನ್ನ ಮಾಡಿದೆ.
ಇಲ್ಲಿನ ಒಂದು ಶಕ್ತಿಯನ್ನು, ಇಲ್ಲಿನ ಭಕ್ತಿಯನ್ನು ನೆಚ್ಚಿಕೊಂಡು ನಮ್ಮ ಕುರಿಂಜಿಯ ರೇಣುಕಾ ಪ್ರಸಾದ್, ಡಾಕ್ಟರ್ ರೇಣುಕಾ ಪ್ರಸಾದ್ ಅವರು ಮತ್ತು ಅವರ ಕುಟುಂಬದವರು ಇವತ್ತು ಬೆಳ್ಳಿ ರಥವನ್ನು ಕೊಡತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಅದಕ್ಕೆ ಮುಂದೆ ಬಂದಿರತಕ್ಕಂಥನ್ನು ಎಲ್ಲ ಭಕ್ತಾದಿಗಳು ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಮತ್ತು ಇದೊಂದು ಒಳ್ಳೆಯ ದೇವಸ್ಥಾನಕ್ಕೆ ಒಳ್ಳೆಯ ಕೊಡುಗೆ ಅಥವಾ ಒಂದು ದೇಣಿಗೆ. ಮುಂದಿನ ದಿನಗಳಲ್ಲಿ ಏನು ಚಿನ್ನದ ರಥವನ್ನು ಕೊಡುವಂಥ ಬಹುಶಃ ಇದನ್ನು ಅಲ್ಲಗಳೆಯತಕ್ಕಂಥ ಸಂದರ್ಭಗಳಿಲ್ಲ. ಮುಂದಿನ ದಿನಗಳಲ್ಲಿ ಬಹುಶಃ ಬೇರೆ ಭಕ್ತಾದಿಗಳು ಕೂಡ ಈ ಒಂದು ಇವತ್ತು ಏನು ನೀಡತಕ್ಕಂಥ ಬೆಳ್ಳಿ ರಥವನ್ನು ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಚಿನ್ನದ ರಥವನ್ನು ಕೊಡತಕ್ಕಂಥ ಸಂದರ್ಭಗಳು ಕೂಡ ಆಗಬಹುದು. ಬಹುಶಃ ನಿಮಗೆ ವಿಶೇಷವಾಗಿ ಹೇಳುವುದಾದರೆ, ನಾವು ಮೊನ್ನೆ ಕೆಲವು ದೇಣಿಗೆದಾರರನ್ನು ನಮ್ಮ ಅಧ್ಯಕ್ಷರ ಜೊತೆಗೆ ಬೆಂಗಳೂರಲ್ಲಿ ಭೇಟಿ ಮಾಡತಕ್ಕಂಥ ಸಂದರ್ಭದಲ್ಲಿ ಅವರು ಅವರಾಗಿ ಇಲ್ಲಿನ ಕ್ಷೇತ್ರದ ಮಹಿಮೆಯನ್ನು ಮೆಚ್ಚಿ ನಾವು ಇಲ್ಲಿಗೆ ಏನು ಒಂದು ನಮ್ಮ ಸರ್ಪ ಸಂಸ್ಕಾರಕ್ಕೆ ಬೇಕಾಗಿರತಕ್ಕಂಥ ಒಂದು ಕಟ್ಟಡವನ್ನು ಕಟ್ಟಿಕೊಡ್ತೇವೆ ಅಂತ ಮುಂದೆ ಬಂದಿದ್ದಾರೆ. ಜೊತೆ ಜೊತೆಗೆ ಅವರು ನಾವು ಗೋಶಾಲೆಯನ್ನು ಕೂಡ ನೀವು ಜಾಗ ಕೊಟ್ಟರೆ ನಿರ್ಮಾಣ ಮಾಡುವಂಥದ್ದಕ್ಕೆ ಮುಂದೆ ಬರ್ತೇವೆ ಅನ್ನುವಂಥ ಮಾತನ್ನು ಹೇಳುವುದಾದರೆ, ಇಲ್ಲಿನ ಕಾರ್ಣಿಕವ, ಇಲ್ಲಿನ ಏನು ನಮ್ಮ ಏನು ಇದೆ ಶಕ್ತಿಯನ್ನು ನಾವೆಲ್ಲರೂ ಕೂಡ ಒಪ್ಪಿಕೊಳ್ಳಬೇಕು.
ಕುರುಂಜಿ ವೆಂಕಟರಮಣ ಗೌಡರ ಸುಪುತ್ರರಾದಂಥ ರೇಣುಕ ಪ್ರಸಾದ್ ಅವರ ನೇತೃತ್ವದಲ್ಲಿ ಸುಬ್ರಹ್ಮಣ್ಯ ದೇವರಿಗೆ ಬೆಳ್ಳಿ ರಥದ ಪ್ರಯುಕ್ತ ಇವತ್ತು ಅವರು ಶಿಲ್ಪಿಯವರಿಗೆ ವೀಳ್ಯ ಕೊಡುವ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಭಕ್ತರು ಇವತ್ತು ಸೇರಿಕೊಂಡಿದ್ದಾರೆ. ಬಹುಶಃ ನಾನೊಬ್ಬನೇ ಬೆಳ್ಳಿ ರಥವನ್ನು ಮಾಡಿದರೆ ಸ ಅಲ್ಲ, ಇಡೀ ಬಂದ ಸಮುದಾಯದವರು ಮತ್ತು ಇಲ್ಲಿ ಸೇರಿದಂಥ ಎಲ್ಲ ಭಕ್ತರು ಸೇರಿಕೊಂಡು ಬೆಳ್ಳಿ ರಥವನ್ನು ಏರ್ಪಾಡು ಮಾಡುವಂಥ ಕೆಲಸ ಭಾಳ ಒಳ್ಳೆಯ ರೀತಿಯಿಂದ ಮಾಡಿದ್ದಾರೆ.
ಇದೊಂದು ಅವಿಸ್ಮರಣೀಯ ದಿನ ಅಂತ ಹೇಳೋದಕ್ಕೆ ಸಂತೋಷ ಪಡ್ತಿದ್ದೇನೆ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇಗುಲಕ್ಕೆ ಡಾಕ್ಟರ್ ರೇಣುಕಾ ಪ್ರಸಾದ್ರವರು ಇವತ್ತು ಬೆಳ್ಳಿ ರಥವನ್ನು ಸಮರ್ಪಿಸತಕ್ಕಂಥ ಒಂದು ಸಂದರ್ಭದಲ್ಲಿ ಸಂಕಲ್ಪ ತೊಡತಕ್ಕಂಥ ಒಂದು ದಿನ. ಆ ಒಂದು ದಿವಸದಲ್ಲಿ ಇವತ್ತು ನಮ್ಮನ್ನು ಕೂಡ ಒಂದು ಭಾಗಿಗಳಾಗಿ ಮಾಡಿದ್ದಾರೆ. ಬಹುಶಃ ಇದು ಒಂದು ನಮಗೆ ಒಂದು ಸಿಕ್ಕಿರತಕ್ಕಂಥ ಒಂದು ಭಾಗ್ಯ ಅಂತ ಹೇಳೋದನ್ನು ಕೂಡ ಹೇಳುತ್ತಾ, ಕ್ಷೇತ್ರಕ್ಕೆ ಡಾಕ್ಟರ್ ರೇಣುಕಾ ಪ್ರಸಾದ್ ದಂಪತಿಗಳು ಅವರ ಮನೆಯವರು ಕೊಡತಕ್ಕಂಥ ಒಂದು ವಿಶೇಷ ಈ ರಥ ಆದಷ್ಟು ಬೇಗ ರಚನೆಯಾಗಿ ಬಹುಶಃ ದೇಗುಲಕ್ಕೆ ಅರ್ಪಿತವಾಗಲಿ. ಆ ಮುಖೇನ ಅವರಿಗೂ ಈ ನಾಡಿಗೂ ಸುಭಿಕ್ಷೆಯನ್ನು ತಂದುಂಟು ಮಾಡಲಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ, ಆ ಒಂದು ಸಂತೋಷ ಕ್ಷಣದಲ್ಲಿ ದೇವರು ನಮಗೂ ಕೂಡ ಒಂದು ಭಾಗಿಯಾಗುವಂಥ ಅವಕಾಶ ಮಾಡಿಕೊಟ್ಟದಕ್ಕೆ ದೇವರಿಗೆ ವಂದಿಸಿ ನಿಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತೊಂದು ಒಳ್ಳೆಯ ದಿನ ಅಂತ ಅನ್ಬೋದು. ಯಾಕಂದರೆ ದೇವರಿಗೆ ಒಂದು ಯಾವುದಾದ್ರು ಒಂದು ಕಾಣಿಕೆ ಅರ್ಪಿಸುವಂಥದ್ದು ಅಥವಾ ದೇವರನ್ನು ವಿಜೃಂಭಿಸಲಿಕ್ಕೆ ಮಾಡುವಂಥ ಯಾವುದೇ ಕಾರ್ಯಕ್ರಮ ಅದು ಸುತ್ಸಾರ. ಅದನ್ನು ಡಾಕ್ಟರ್ ರೇಣುಕಾ ಪ್ರಸಾದ್ ಇವತ್ತು ಮಾಡಿದ್ದಾರೆ. ಅವರಿಗೆ ಒಂದು ಸಹಕಾರ ಕೊಡುವಂಥದ್ದು, ಅವರಿಗೆ ಉತ್ತೇಜನ ಕೊಡುವಂಥದ್ದು ನಮ್ಮ ಒಂದು ಉದ್ದೇಶ ಮತ್ತು ಕರ್ತವ್ಯ ಕೂಡ ಅಂತ ತಿಳ್ಕೊಂಡು ನಾವು ಈ ಅವರ ಒಂದು ಕರೆಗೆ ಹೋಗೊಟ್ಟು ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ನಾವು ಇವತ್ತು ಬಂದಿದ್ದೇವೆ. ಬೆಳ್ಳಿ ರಥವನ್ನು ಕೊಡ್ತೇನೆ ಅಂತ ಅವರು ಹೇಳಿದ್ದಾರೆ. ಅದಕ್ಕೆ ನಮ್ಮ ಫುಲ್ಲು ಸಪೋರ್ಟ್ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಹೇಳ್ತಾ ಇದ್ದೇನೆ.
ಸರ್, ತುಂಬ ಸಂತೋಷ ಆಗ್ತಾ ಇದೆ. ಭಕ್ತಾದಿಗಳು ಮುಂದೆ ಬಂದು ಬೆಳ್ಳಿ ರಥವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಮತ್ತೆ ಭಕ್ತಾದಿಗಳು ಬಂಗಾರ ರಥವನ್ನು ನಿರ್ಮಾಣ ಮೂಲಕ ಮುಂದೆ ಬರಬೇಕು. ಹಾಗೆ ಎಲ್ಲರ ಸಂಕಲ್ಪ ಇದೆ, ಈ ಕ್ಷೇತ್ರದಲ್ಲಿ ಬಂಗಾರ ರಥನೂ ನಿರ್ಮಾಣ ಆಗಬೇಕಂತ ಎಲ್ಲ ಸಂಕಲ್ಪ ಇದೆ. ಅದನ್ನು ಆದಷ್ಟು ಕೂಡಲೇ ಸ್ವಾಮಿ ನೆರವೇರಿಸ್ತಾನಂತ ನನ್ನ ಭಾವನೆ ಇದೆ. ಇವತ್ತು ಬೆಳ್ಳಿ ರಥ ನಿರ್ಮಾಣ ಮಾಡಲಿಕ್ಕೆ ನಾವು ಸಂಕಲ್ಪ ಮಾಡಿಕೊಂಡು ಕೊಟ್ಟು ಭಕ್ತರು ಕೊಟ್ಟಿದ್ದಾರೆ. ಅದು ಜಾತ್ರೆಗೆ, ಮುಂದಿನ ಬರೋ ಜಾತ್ರೆಗೆ ನಾವು ಅದನ್ನು ಸಮರ್ಪಣೆ ಮಾಡಬೇಕಂತ ನಾವು ಅವ್ರ ಬಳಿ ವಿಜ್ಞಾಪನೆ ಮಾಡ್ಕೊಂಡಿದ್ದೀವಿ.
ನನ್ನ ಭಾಗ್ಯ, ಯಾವುದೋ ಜನ್ಮದ ಪುಣ್ಯ ಇರ್ಬೋದು, ಬ್ರಹ್ಮರಥವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಸುಬ್ರಹ್ಮಣ್ಯ ಸ್ವಾಮಿ. ಹಾಗೆ ಬೆಳ್ಳಿ ರಥ ಆಗಬೇಕು ಅನ್ನುವಾಗ ನಾನು ಕೂಡ ಯಾವತ್ತೂ ಹೇಳಿದೆ, ಇಂಥ ದೊಡ್ಡ ಕ್ಷೇತ್ರದಲ್ಲಿ ಒಂದು ಬೆಳ್ಳಿ ರಥ ಇರಬೇಕು ಅನ್ನುವ ಒಂದು ಕನಸು ನಂದು ಇತ್ತು. ಅದ್ರ ಜೊತೆಗೆ ನನಗೆ ಕರೆದು ಬೆಳ್ಳಿ ರಥ ಆಗಬೇಕು, ನೀವು ಮಾಡಿಕೊಡಿ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಅದು ನನಗೆ ತುಂಬ ಖುಷಿ ಕೊಟ್ಟಿದೆ. ಹಾಗೆ ದೇವರಲ್ಲಿ ಒಂದು ನಾನು ಭಕ್ತಿಪೂರ್ವಕವಾಗಿ ಆ ರಥವನ್ನು ಮಾಡಿ ಕೊಡ್ತೇನೆ. ಪುಣ್ಯಕ್ಷೇತ್ರ ಮತ್ತು ನಮ್ಮ ರಾಜ್ಯದಲ್ಲೇ ನಂಬರ್ ಒನ್ ಆಗಿರುವಂಥ ದೇವಸ್ಥಾನ ಸುಬ್ರಹ್ಮಣ್ಯ ನನ್ನ ಆರಾಧ್ಯ ದೇವರು. ಹಾಗೆ ಆ ದೇವರಿಗೆ ಆ ಬೆಳ್ಳಿ ರಥವನ್ನು ಉತ್ತಮವಾದ ರೀತಿಯಲ್ಲಿ ಮಾಡಬೇಕು ಅನ್ನೋ ಬಯಕೆಯಿಂದ ಇವತ್ತು ಪ್ರಸಾದ ಹಿಡಿದಿದ್ದೇನೆ. ಅವನು ಮುಂದೆ ದೇವರು ಮಾಡಿಸ್ಕೊಳ್ಳಿ, ನಾವು ಮಾಡ್ತೇವೆ ಅನ್ನೋದಕ್ಕಿಂತಲೂ ದೇವರು ಉತ್ತಮವಾದ ರೀತಿಯಲ್ಲಿ ಆ ರಥವನ್ನು ಮಾಡಿಸ್ಕೊಳ್ಳಿ ಅಂತ ನನ್ನ ಒಂದು ಪ್ರಾರ್ಥನೆ. ಸಾಮಾನ್ಯವಾಗಿ ನಾನು ಮಂದರ್ತಿ ಮತ್ತು ಕೋಟ್ಲಿಂಗೇಶ್ವರ ದೇವರಿಗೆ ಇದೇ ರೀ ಮಾದರಿಯ ಒಂದು ರಥವನ್ನು ಮಾಡಿಕೊಟ್ಟಿದ್ದೇನೆ ಎರಡು. ನನ್ನದಿದು ಹದಿನಾಲ್ಕನೇ ಬ್ರಹ್ಮರಥ, ಬೆಳ್ಳಿಯ ರಥ. ಹಾಗೆ ಅವರು ಅದೇ ಮಾದರಿಯಲ್ಲಿ ಇನ್ನು ಉತ್ತಮವಾದ ರೀತಿ ಮಾಡಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ನಕ್ಷೆಯನ್ನು ತಯಾರು ಮಾಡ್ತಾ ಇದ್ದೇವೆ. ಅದು ನಮ್ಮ ಪ್ರಧಾನ ಅರ್ಚಕರು ಮತ್ತು ಇಂಜಿನಿಯರ್ ಇವರೆಲ್ಲರ ಜೊತೆ ಕೂಡಿ ಇವು ಎಲ್ಲರ ಒಂದು ಸಮಕ್ಷದಲ್ಲಿ ಅದನ್ನು ಓಕೆ ಮಾಡಿ ಮುಂದಿನ ದಿನದಲ್ಲಿ ಮಾಡಲಿಕ್ಕಿದ್ದೇನೆ. ನನ್ನ ಸಹೋದರ ಗಣಪತಿ ಆಚಾರ್ಯ, ನನ್ನ ಮಗಳು ಅಂಬಿಕಾ ಅಂತ, ಇವಳು ಕೂಡ ಆರ್ಕಿಟೆಕ್ಟ್ ಮಾಡಿ ಈ ಕೆಲಸದಲ್ಲಿ ನಮಗೆ ಸಹಕಾರ ನೀಡ್ತಾ ಇದ್ದಾಳೆ.
ಇದೇ ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ನನ್ನ ಮಗ ಒಂದು ಪೂಜೆ ಮಾಡಿಸ್ಬೇಕು ಅಂತ ಇಲ್ಲಿ ಬಂದಿರುವಾಗ, ಪೂಜೆ ಮಾಡಿಸ್ಬೇಕು, ಏನಾರು ದೊಡ್ಡ ಥರದ ಪೂಜೆ ಇದ್ದರೆ ಹೇಳಿ ಅಂತ ಹೇಳುವಾಗ ಆಗಿನ ಕಮಿಟಿಯವರು ನಿನ್ನ ಪಪ್ಪನಿಗೆ ಪೂಜೆಯನ್ನು ಒಂದು ಸೇವೆ ಮಾಡಿ ಅಂತೇಳಿದ್ರಿಂದ ಏನು ಸೇವೆ ಅಂತ ಕೇಳುವಾಗ ಅವರು ನೋಡು ದೊಡ್ಡದಾದರೆ ಒಂದು ಬೆಳ್ಳಿ ರಥ ಕೊಡುವಂಥ ಒಂದು ವ್ಯವಸ್ಥೆ ಉಂಟು, ಹಿಂದೆ ಹೈದರಾಬಾದ್ ಬಾಂಬೆಯವರೆಲ್ಲ ಬಂದು ಅದು ಮೆಟೀರಿಯಲೈಸ್ ಆಗಿರಲಿಲ್ಲ, ಸೊ ನಿನ್ನ ಪಪ್ಪನಿಗೊಂದು ಹೇಳಿ ನೋಡು ಅದು ಮಾಡಿದರೆ ಒಳ್ಳೆಯದು ಅಂತ ಹೇಳುವಂಥದ್ದು ಬಂದು ಅವನು ಬಂದು ನಮ್ಮ ಹತ್ರ ಹೇಳಿದ. ಹೇಳುವಾಗ ನಾವು ಮನೆಯವರೆಲ್ಲ ಕೂತು ಸರಿ ಅಂತೇಳಿ ಅದರ ಬಗ್ಗೆ ಒಪ್ಪಿಗೆ ಸೂಚಿಸಿ ಮತ್ತು ಇಲ್ಲಿ ದೇವಸ್ಥಾನಕ್ಕೆ ಆ ವಿಷಯವನ್ನು ನಾವು ತಿಳಿಸಿದ್ದೆವು. ತಿಳಿಸುವಾಗ ಇಲ್ಲಿಯ ಕಮಿಟಿಯವರು ಇಲ್ಲಿಯ ಶಾಸ್ತ್ರ ಪ್ರಕಾರ ಮುಖ್ಯ ತಂತ್ರಿಗಳವರೊಟ್ಟಿಗೆ ಮುಖ್ಯ ಅರ್ಚಕರೊಟ್ಟಿಗೆಲ್ಲ ವಿಷಯ ತಿಳಿಯುವಾಗ ಏನೇ ಇಲ್ಲಿ ಕೊ ಪ್ರಾರ್ಥನೆ ಮಾಡುವಂಥ ಸೇವೆ ಸಲ್ಲಿಸುವಂಥದ್ದಿದ್ದರೆ ಒಂದು ಇಲ್ಲಿಯ ಪ್ಯಾನಲಲ್ಲಿರುವ ಜ್ಯೋತಿಷ್ಯರಿಂದ ಒಂದು ತಾಂಬೂಲ ಪ್ರಶ್ನೆ ಇಟ್ಟೆಲ್ಲ ಕೇಳಿಕೊಳ್ಬೇಕು. ಈ ಒಂದು ವಿಷಯ ಕೊಡುವಂಥದ್ದು ಹಿತ ಉಂಟಾ, ಕೊಡುವವನ ಬಗ್ಗೆ ಹಿತ ಉಂಟಾ ದೇವರಿಗೆ ಹೇಳುವಂಥದ್ದನ್ನು ಕೇಳಿ ಮತ್ತೆ ಅವರು ಈ ರಥ ಕೊಡುವ ಬಗ್ಗೆ ಅಪ್ಲಿಕೇಶನ್ ಕೊಡಲಿ ಅಂತ ಹೇಳಿದ ಪ್ರಕಾರ ನಾವು ದೇವಸ್ಥಾನದ ಜ್ಯೋತಿಷರನ್ನೆಲ್ಲ ಮಾತಾಡಿಸಿ ತಾಂಬೂಲ ಪ್ರಶ್ನೆ ಇಟ್ಟೆಲ್ಲ ನೋಡುವಾಗ ಅದು ದೇವರ ನಕ್ಷತ್ರಕ್ಕೂ ಹೌದು, ನನ್ನ ನಕ್ಷತ್ರಕ್ಕೂ ಹೌದು, ಎಲ್ಲ ಕೂಡಿ ಬರೋದ್ರಿಂದ ಕೊಡ್ಬೋದು ಅಂತೆಲ್ಲ ಹೇಳಿ ಅದಕ್ಕೆ ಬೇಕಾದ ಶಾಸ್ತ್ರದ ಕೆಲವು ವಿವರಣೆಗಳನ್ನೆಲ್ಲ ಹೇಳಿದ್ದಾರೆ. ಆ ಪೂಜೆ ಈ ಪೂಜೆ ಎಲ್ಲ ಮಾಡಿಸಿ ಶಾಸ್ತ್ರೋಕ್ತವಾಗಿ ಕೊಡುವಂಥದ್ದು ಅಂತ. ಹಾಗೆ ನಾನಿಲ್ಲಿ ಬಂದು ಅಪ್ಲಿಕೇಶನ್ ಕೊಟ್ಟಿದ್ದೆ. ಸರಿ, ಆ ರೀತಿ ರಥದ್ದು ಕೊಟ್ಟಾದ ತಕ್ಷಣ ಕಮಿಟಿ ಆ ಕಮಿಟಿಯ ಟರ್ಮ್ ಮುಗ್ದಿದ್ದರಿಂದ ನೆಕ್ಸ್ಟ್ ಹೊಸ ಕಮಿಟಿ ಬರುವಲ್ಲಿವರೆಗೆ ನನ್ನ ಅಪ್ಲಿಕೇಶನ್ ಅದೇ ರೀತಿ ಬಾಕಿ ಇತ್ತು. ಹಾಗೆ ಹೊಸ ಕಮಿಟಿ ಬಂದು ಅವರು ಚಾರ್ಜ್ ತಗೊಂಡು ಯಾವುದೆಲ್ಲ ಪೆಂಡಿಂಗ್ ಅಂತ ಹೇಳುವಾಗ ಫಸ್ಟ್ ಅವರಿಗೆ ನನ್ನ ಈ ಒಂದು ರಥದ ಅಪ್ಲಿಕೇಶನ್ನ ಫೈಲೇ ಸಿಕ್ಕಿದ್ರಿಂದ ಅಧ್ಯಕ್ಷರಾದ ಹರೀಶ್ ಇಂಜಾಡಿ ಮತ್ತು ಅವರೆಲ್ಲ ಕಮಿಟಿಯ ಸದಸ್ಯರುಗಳು ಸೇರಿ ಇದು ಭಾರಿ ಮುಖ್ಯ, ಈ ರೀತಿ ಒಂದು ಅಪ್ಲಿಕೇಶನ್ ಕೊಟ್ಟೊಂದು ಸೇವೆ ಸಲ್ಲಿಸುವಂಥದ್ದು ಮುಖ್ಯ ಆದದ್ರಿಂದ ಇದನ್ನು ಇವತ್ತೇ ನಾವು ಕಾರ್ಯಗತಗೊಂಡು ಎಜೆಂಡಾದಲ್ಲಿ ಸೇರಿಸಿ ಅವತ್ತೇ ರೆಸೊಲ್ಯೂಷನ್ ಮಾಡಿ ನನಗೆ ವಿಷಯವನ್ನು ತಿಳಿಸಿ ಶಿಲ್ಪಿ ಶಿಲ್ಪಿಯನ್ನು ಕೂಡ ಬರಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿ ಶಿಲ್ಪಿಯಲ್ಲಿ ಮೂಲಕ ಸಹ ಎಲ್ಲ ಶಾಸ್ತ್ರೋಕ್ತ ಏನೇನು ಆಗಬೇಕು ಅಂತೆಲ್ಲ ಹೇಳಿ ಅವರು ಸಹ ಅದರ ಬಗ್ಗೆ ಖಂಡಿತ ಮಾಡಿಕೊಡ್ಬೋದು ಅಂತೆಲ್ಲ ಹೇಳಿ ನನಗೆ ವಿಷಯವನ್ನು ತಿಳಿಸಿದರು. ಯಾಕೆಂದರೆ ನಾನು ಸಂಕಲ್ಪ ಮಾಡುವಾಗ ಒಂದು ವರ್ಷದಲ್ಲಿ ಮುಗಿಸಿಕೊಡುವಂಥದ್ದು, ಮತ್ತು ಇವರು ಹರೀಶ ಹರೀಶ್ ಇಂಜಾಡಿ ಅಧ್ಯಕ್ಷರವರು ಕೇಳುವಾಗ ನನ್ನ ಸಂಕಲ್ಪ ಒಂದು ವರ್ಷದಲ್ಲಿ ಮುಗಿಸಿಕೊಳ್ಳುವಂಥದ್ದು, ಮತ್ತು ನಿಮ್ಮ ದೇವಸ್ಥಾನದ ಶಾಸ್ತ್ರ, ಆಮೇಲೆ ಶಿಲ್ಪಿಗಳದ್ದು ಶಾಸ್ತ್ರ, ಅದಕ್ಕೇನಾದರೂ ಸಮಯದ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ನಾನು ಖಂಡಿತವಾಗಿ ಸ್ಪಂದಿಸ್ತೇನೆ ಅಂತೇಳಿ ನಾನು ಆವಾಗ ಇಟ್ಟುಕೊಂಡದ್ದು ಹಾಗೆ. ಮತ್ತು ಶಿಲ್ಪಿಗಳು ಬಂದಾದ ನಂತರ ಈಗಿನ ಹೊಸ ಕಮಿಟಿಯವರಿಗೂ ತಮ್ಮ ಕಾಲದಲ್ಲಿ ಆಗಬೇಕು ಅಂತ ಹೇಳುವಂಥ ಒಂದು ಉತ್ಸಾಹ ಇದ್ದದ್ರಿಂದ ಅವರಿಗೂ ಈ ಷಷ್ಠಿಗೆ ಮಾಡಿಕೊಡಬೇಕು ಅಂತ ಹೇಳುವಂಥ ಒಂದು ಕೋರಿಕೆ ಕೂಡ ಹೇಳಿದ್ರಿಂದ ನನ್ನಿಂದ ಯಾವ ರೀತಿಯ ಸಹಕಾರ ಕೂಡ ಕಮ್ಮಿ ಆಗೋದಿಲ್ಲ, ಪೂರ್ಣವಾದ ಸಹಕಾರ ಇದ್ದು ಶಿಲ್ಪಿ ನನಗೆ ನಾಲ್ಕು ತಿಂಗಳಲ್ಲಿ ಮಾಡಿಕೊಳ್ಳಿ, ಷಷ್ಠಿಗೆ ಮೊದಲು ಮಾಡಿಕೊಳ್ಳಿ, ನಾನಿದ್ದ ಎಲ್ಲ ಸಹಕಾರಕ್ಕೆ ರೆಡಿ ಇದ್ದೇನೆ, ನನ್ನಿಂದ ಆಗುವಂಥ ಎಲ್ಲ ವ್ಯವಸ್ಥೆಗಳಿಗೂ ನಾನು ರೆಡಿ ಇದ್ದೇನೆ ಅಂತ ಹೇಳಿದ್ರಿಂದ ಖಂಡಿತವಾಗಿಯೂ ಇವತ್ತು ವೀಳ್ಯ ಕೊಡುವ ಕಾರ್ಯಕ್ರಮದಲ್ಲಿ ಅಷ್ಟೇ ಅವರು ಮುಖ್ಯ ಪುರೋಹಿತರು ಷಷ್ಠಿ ಒಳಗೆ ಆಗುವಾಗೆ ತೆಳುವಾಗೆ ನನಗೆ ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿದ್ದಾರೆ. ಶಿಲ್ಪಿಗಳು ಕೂಡ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ರಥ ಕೊಡುವಂಥದ್ದು ನನಗೆ ನನ್ನ ಮನೆಯವರಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳೋದ್ರ ಜೊತೆಗೆ ನನ್ನ ಜೊತೆ ಇದ್ದವರಿಗೆ, ನಮ್ಮ ಊರವರಿಗೆ, ನಾವು ನಡೆಸುವಂಥ ಇನ್ಸ್ಟಿಟ್ಯೂಷನ್ ಇರ್ಬೋದು, ಅದರ ಎಲ್ಲ ನೌಕರರಿಗಿರ್ಬೋದು, ಪ್ರತಿಯೊಬ್ಬರಿಗೂ ಇದರ ಸಹಕಾರ ಸಿಕ್ಕಬೇಕು. ಮುಂದೆ ಕೂಡ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಈ ಒಂದು ರಥ ಸೇವೆ ಅಂತ ಹೇಳುವಂಥದ್ದು ಈ ದೇವಸ್ಥಾನದಲ್ಲಿ ಸಿಕ್ಕಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಎಲ್ರಿಗೂ ಒಳ್ಳೆಯದಾಗಬೇಕು ಅಂತ ಹೇಳುವ ಉದ್ದೇಶದಿಂದಲೇ ನಾನು ಈ ರಥ ಸೇವೆಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಅದೇ ಪ್ರತಿ ವರ್ಷ ಇಲ್ಲಿ ಬಂದು ಅನ್ನದಾನ ಮಾಡ್ತಿದ್ದೆ ಐವತ್ತು ಸಾವಿರ ಹೀಗೆ. ಸೊ ಒಂದಿನ ಒಂದು ಯೋಚನೆ ಬಂತು, ಅದೇ ನಾನು ಇದು ನಾ ಅದು ಹೇಗೆ ಅಂತ ಹೇಳಿದ್ರೆ ಒಂಥರ ಈಗ ಈಗ ಒಂದು ಸೀರಿಯಸ್ ಅಂತ ಅನ್ಸ್ಬೋದು, ಬಟ್ ಅದು ತುಂಬ ಕ್ಯಾಶುವಲ್ ಆಗಿ ಬಂದಂಥ ಇದು ಒಂದು ಯೋಚನೆ, ಇದಕ್ಕಿಂತ ದೊಡ್ಡ ಸೇವೆ ಮಾಡ್ಬೋದಾ ಅಂತ. ಅದು ಕೇಳಬೇಕಾದ್ರೆ ಪ್ರಶ್ನೆ ಇವರು ಹೇಳಿದಾಗೆ ಪ್ರಶ್ನೆ ಇಟ್ಟು ಸರಿ ಬಂದು ಸರಿ ಮಾಡ್ಬೋದು ಇದು ಅಂತ ಹೇಳಿ ಆದಮೇಲೆ ಆದಂಥ ವಿಷಯ ಇದು. ಅದು ನಾನು I would like to take this opportunity to say that we have everything to gain from God. God has nothing to gain from us. So ಅದರಿಂದ ಇದನ್ನು ಹೈಪ್ ಅಥವಾ ಒಂಥರ ದೊಡ್ಡ ವಿಷಯ ಅಂತ ಮಾಡುವ ಅವಶ್ಯಕತೆ ನನಗೆ ಕಾಣಿಸೋದಿಲ್ಲ. ಬಟ್ ಅದೇ we have everything to gain from God ಅಷ್ಟೇ. ಇದು ದೇವರು ಮಾಡಿಸಿದ್ದಂತಲೇ ನಾವು ಇಷ್ಟಪಟ್ಟು ಹೌದು.
ನನ್ನ ಮಗ ಒಂದು ರಿಕ್ವೆಸ್ಟ್ ಮಾಡಿದ್ರು ಮೋನಣ್ಣನ ಹತ್ರ. ಆವಾಗ ಮೋನಣ್ಣ ಇದಾಗಿದ್ದರು, ಕಮಿಟಿ ಚೇರ್ಮನ್ ಆಗಿದ್ದರು. ಅವರು ಒಂದು ಸಜೆಸ್ಟ್ ಮಾಡಿದ್ರು, ಈಗ ಒಂದು ಬೆಳ್ಳಿ ರಥದ ಅವಶ್ಯಕತೆ ಇದೆ, ನಿಮ್ಮ ತಂದೆ ತಾಯಿನ ಕೇಳಿಬಿಟ್ಟು ಮಾಡ್ಬೋದಾ ಅಂತ ಕೇಳಿ ನೀವು ಒಪ್ಪಿಗೆ ಬಂದರೆ ಒಂದು ಪ್ರಶ್ನೆ ಇಟ್ಟು ಮುಂದುವರ್ಸಿದ್ರೆ ಒಳ್ಳೆಯದು ಅಂತ ಹೇಳಿದ್ರು. ಅದೇ ರೀತಿ ಎಲ್ಲ ಕೇಳಿಬಿಟ್ಟು ಅದೊಂದು ಅಂದರೆ ಎಲ್ಲ ಒಪ್ಪಿಗೆ ಬಂದ ಮೇಲೆ ಒಂದು ಡಿಸಿಷನಿಗೆ ಬಂದು ಮಾಡಬೇಕು ಅನ್ನೋ ಮನಸ್ಸಿಂದ ಎಲ್ಲರೂ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದ ಮಾಡಿರೋಂಥ ಒಂದು.
ಡಾಕ್ಟರ್ ರೇಣು ಪ್ರಸಾದ್ ಅವರ ಮಗ ಮೌರ್ಯ ಇವರು ನನ್ನ ಜೊತೆ ನಾನು ಏನಾದರೂ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಒಂದು ಸೇವೆ ಮಾಡಬೇಕು ಅಂತ ಹೇಳುವಂಥ ವಿಚಾರವನ್ನು ನನ್ನ ಮುಂದೆ ಇಟ್ಟರು. ಆವಾಗ ನಾನು ಅವ್ರಿಗೆ ದೇವಸ್ಥಾನದಲ್ಲಿ ಬೆಳ್ಳಿ ರಥ ಸೇವೆ ಮಾಡುವಂಥ ಒಂದು ಅವಕಾಶ ಇದೆ, ನೀನು ಅದನ್ನು ನಿಮ್ಮ ಹಿರಿಯರ ಹತ್ರ ಕೇಳ್ಕೊ ಅಂತ ಹೇಳುವಂಥ ವಿಚಾರವನ್ನು ನಾನು ಹೇಳಿದ್ದೆ. ಅದಕ್ಕೆ ಸರಿಯಾಗಿ ಡಾಕ್ಟರ್ ರೇಣುಕಾ ಪ್ರಸಾದ್ ಮತ್ತು ಡಾಕ್ಟರ್ ಜ್ಯೋತಿ ಇವರು ನಮ್ಮ ಜೊತೆ ಸಂಪರ್ಕ ಮಾಡಿಕೊಂಡು ನಾವು ಬೆಳ್ಳಿ ರಥವನ್ನು ಕೊಡಲಿಕ್ಕೆ ಸಿದ್ಧರಿದ್ದೇವೆ, ಅದಕ್ಕೆ ಏನು ಪ್ರೋಸೆಸ್ ಬೇಕು ಅಂತ ಹೇಳುವಂಥ ಇದನ್ನು ಅವ್ರು ಕೇಳಿಕೊಂಡ್ರು. ಅದನ್ನು ನಾನು ಪ್ರಧಾನ ಅರ್ಚಕರಾದಂಥ ಸೀತಾರಾಮ ಎಡಪಡಿತಾಯರ ಹತ್ರ ಕೇಳಿಕೊಂಡಾಗ ಅವರು ದೇವಸ್ಥಾನದ ಜ್ಯೋತಿಷ್ಯರ ಹತ್ರ ಈ ವಿಚಾರವನ್ನು ಒಂದು ವಿಮರ್ಶೆ ಮಾಡಬೇಕು ಅಂತ ಹೇಳುವಂಥ ಇದನ್ನು ಹೇಳಿದ್ರು. ಅದಕ್ಕಾಗಿ ನಾನು ಮತ್ತು ರೇಣುಕಾ ಪ್ರಸಾದರು ಜ್ಯೋತಿಷ್ಯರಲ್ಲಿಗೆ ಹೋಗಿದ್ದಾಗ ಅವರು ಸುಬ್ರಹ್ಮಣ್ಯಕ್ಕೆ ನೀವು ಬೆಳ್ಳಿ ರಥ ಕೊಡುವಂಥ ವಿಚಾರದಲ್ಲಿ ಸುಬ್ರಹ್ಮಣ್ಯನಿಗೆ ಇಷ್ಟ ಇದೆ, ಅದನ್ನು ಮಾಡ್ಬೋದು ಅಂತ ಹೇಳುವಂಥ ವಿಚಾರವನ್ನು ಅವರು ಒಂದು ಹೇಳಿದರು.
ಇವತ್ತಿನ ಒಂದು ದಿನ ನಮ್ಮೆಲ್ಲರ ಭಾಗ್ಯ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ ಡಾಕ್ಟರ್ ರೇಣುಕಾ ಪ್ರಸಾದ್ ಮತ್ತು ಕುಟುಂಬಸ್ಥರು ಇವತ್ತು ಈ ಒಂದು ಕೊಡುವಂತಹ ಈ ಒಂದು ಬೆಳ್ಳಿ ರಥದ ಒಂದು ಏನು ಇವತ್ತು ವೀಳ್ಯ ಕೊಡುವ ಒಂದು ಸಂಭ್ರಮ ಇತ್ತು. ಅದರಲ್ಲಿ ನಮ್ಮೆಲ್ಲ ಸಂಸ್ಥೆಯ ಸಿಬ್ಬಂದಿಗಳಿಗೆ ಕೂಡ ಅದರಲ್ಲಿ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಿರುವಂಥದ್ದು ಅದೆಲ್ಲ ನಮ್ಮದು ದೇವರ ಅನುಗ್ರಹ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ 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 ಎಲ್ಲ ಸಂಸ್ಥೆಯ ಒಂದು ಸಿಬ್ಬಂದಿಗಳು ಕೂಡ ಇವತ್ತು ದೇವರ ಒಂದು ಸನ್ನಿಧಿಯಲ್ಲಿ ಒಂದು ಬೆಳ್ಳಿಯ ಒಂದು ಸಣ್ಣ ಒಂದು ಕಾಯಿನನ್ನು ಅರ್ಪಣೆ ಅರ್ಪಣೆ ಮಾಡಿ ನಮಗೆ ಕೊಟ್ಟು ಕೊಟ್ಟಿರತಕ್ಕಂಥದ್ದು ನಮಗೆಲ್ಲ ಅಂದರೆ ಬಹಳ ಸಂತೋಷ.
ತಿಂಗಳ ಹಿಂದೆ ರೇಣುಕಾ ಪ್ರಸಾದ್ ಸರ್ ಅವರು ಈ ಬಗ್ಗೆ ನಮ್ಮ ಹತ್ರ ಒಂದು ಮನವಿ ಕೊಡಲಿಕ್ಕೆ ಬಂದಾಗ ಅದನ್ನು ಘೋಷಣೆ ಮಾಡುವ ಭಾಗ್ಯ ನಮಗೆ ಸಿಕ್ಕಿದೆ ಅಂತ ಹೇಳಿದ್ದೆ. ಇನ್ನು ಮುಂದಿನ ಕೆಲಸ ಅಂತ ಹೇಳಿದರೆ ಅದನ್ನು ಸಮರ್ಪಣೆ ಮಾಡುವಂಥ ಭಾಗ್ಯವು ನಮಗೆ ಸಿಗ್ತದೆ. ಬಹುಶಃ ಒಂದು ನಾಲ್ಕೈದು ತಿಂಗಳಲ್ಲಿ, ಆರು ತಿಂಗಳು ಅಂತೇಳಿ ಗರಿಷ್ಠ ಅವಧಿ ಕೇಳಿದ್ದಾರೆ. ಆದರೆ ನಾವು ಮುಂದಿನ ಷಷ್ಠಿ ಜಾತ್ರೋತ್ಸವ ಅಂದರೆ ಡಿಸೆಂಬರ್ ಈ ಸ ಈ ಬಾರಿ ನವಂಬರ್ ಇಪ್ಪತ್ತೇಳಕ್ಕೆ ಜಾತ್ರೋತ್ಸವ ಆಗ್ತದೆ. ಆ ಜಾತ್ರೋತ್ಸವಕ್ಕೆ ಮುಂಚಿತವಾಗಿ ರಥ ಶಿಲ್ಪಿಗಳ ಹತ್ರ ಅದನ್ನು ತಯಾರು ಮಾಡಲಿಕ್ಕೆ ಹೇಳಿದ್ದೇವೆ. ಮಾಡ್ತಾರೆ ಅಂತ ಹೇಳುವಂಥ ವಿಶ್ವಾಸ, ನಂಬಿಕೆ ಇದೆ.